ನೋಡ್ರಿ, ಅಡ್ಮಿಟ್ ಇರೋ ಅಂತಂದ್ರೆ ಮತ್ತು ಇವು ಎರಡು ಮಕ್ಕಳು ತೊಗೊಂಡು ಆರಾಮಾಗ್ಯಾವ ಲಾಗ್ ಮಾಡಾಕಂತ ಅಂತೇಳಿ ಒಂದಿಬ್ರು.
ಇದಂತೂ ಸಿಕ್ಕಾಪಟ್ಟೆ ನೋವು ನಮ್ಗೆ, ಎಲ್ಲಿ ಥೈರಾಯ್ಡ್ ಆಗಿದೆ ಏನೋ ಅಂತ.
ನಾವು ಮಧ್ಯಾಹ್ನ ದೊಡ್ಡ ಹಾಸ್ಪಿಟ್ಲ್ ತೋರಿಸಿದ್ರೆ ಹಿಂಗೆ ಆಗ್ತಿರ್ಕಿಲ್ಲ ಅಂತ ಅನ್ಕೋತೀನಿ. ನಿಜ ಹೇಳ್ತೀನಿ ನಿಮ್ಗೆ, ಅವು ಎರಡು ಮಕ್ಕಳಾದ್ಮೇಲೆ ನಾವು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ Hi friends, welcome to our channel. ನಾನು ರೀ ಶಿಲ್ಪರ ಹಸ್ಬೆಂಡ್. ಶಿಲ್ಪ ಎದ್ದಾಡ್ರಿ ಈಗ ಜಸ್ಟ್ ಎದ್ದು ಬಾತ್ರೂಮ್ಗೆ ಹೋದ್ರಿ. ನಾವೆಲ್ಲ ಹಾಸಿಗೆ ಗೀಸಿಗೆ ತೆಗೆದು, ಹಾಸಿಗೆ ತೆಗೆದು ಮುಂಜಾನೆ ಕೆಲಸ ಎಲ್ಲ ಮಾಡ್ಕೊಂಡು ರೀ. ಈಗ ಎದ್ದು ಇನ್ನೇನಿಲ್ಲ ರೀ, ಏನು ಮಾಡೋಕ್ಕೂ ಮನಸ್ಸಿಲ್ಲ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅವ್ರದ್ದು ನಡ್ಕೆ ಕೇಳೋದಾಗತ್ತೆ. ಹುಡುಗರನ್ನು ಸುಮ್ಮನೆ ಮಕ್ಕೊಂಡಿದ್ರೆ ನೀನು ರಾತ್ರಿ ಶಿಲ್ಪಾಗ ಭಾಳ ಜೋರು ಇದಾಗೈತೆ ರೀ. ಇದೆಲ್ಲ ಹೇಳೋಕ್ಕಾಗಂಗಿಲ್ಲ ರೀ. ಇವತ್ತು ದವಾಖಾನೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಏನಾಗತ್ತೆ ನೋಡೋಣ ರೀ. ಬರ್ರಿ, ಇವತ್ತಿನ ಲಾಗ್ ಇವತ್ತು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಟೈಮ್ ಆಗೈತಿ 9:15 ಆಗೈತೆ ರೀ. ಲೇಟಾಗಿ ಎದ್ದೀನಿ. ಈ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾಷ್ಟ ಏನಾರು ಮಾಡ್ಕೊಂಡು ಹೋಗ್ತೀವಿ ರೀ ಹಾಸ್ಪಿಟ್ಲಿಗೆ.
ಉಪ್ಪಿಟ್ಟು ಮಾತಂದು.
ಏನಪ್ಪ, ಏನು ಮಾಡೋಣ ನಾಷ್ಟ?
ಉಪ್ಪಿಟ್ಟು ಮಾತಂದು.
ಉಪ್ಪಿಟ್ಟು ಮಾಡೋಣ ರೀ. ಹಾಂ, ನಮ್ಮ ತನು ಉಪ್ಪಿಟ್ಟು ಮಾಡು ಅಂತ ಹೇಳೇನು ರೀ. ಉಪ್ಪಿಟ್ಟು ಮನೆ ಏನು ಉಪ್ಪಿಟ್ಟು ಮಾಡೋಣ ಏನು ಮತ್ತು ಮಸಾಲೆ ದೋಸೆ ಅಂತೀಯ? ಉಪ್ಪಿಟ್ಟು ಮಾಡೋಣ, ಯಾಕಂದ್ರೆ ನಿನ್ನೆ ದೋಸೆ ತಿಂದಾರ ಅವರು. ಬೆಳಗ್ಗೆ ಎಲ್ಲರ ಆಲ್ಮೋಸ್ಟ್ ಮಾಡೋದಂತ ಉಪ್ಪಿಟ್ಟು ನಾನು ಇವತ್ತು ಮಾಡ್ತೀನಿ ರೀ. ಈಗ ಎದ್ದೇಳ್ರಪ್ಪ, ಎಲ್ಲ ಚಾಪೆ ತೆಗೆದು ಇನ್ನೊಂದು ಸ್ವಲ್ಪ ಕೆಲಸ ಐತಿ. ಇನ್ನು ಅಡಿಗೆ ಮನೆಗೆ ಹೋದ್ರಿ ನೆಕ್ಸ್ಟ್. ಎಂತನದು?
ತದಿದಿ ತದಿದಿ.
ದಿಡಿಕ್ಕ ದಿಡಿಕ್ಕ ಎಂದು ಲಾಲಿ ಹಾಡಾನೆ. ನೋಡ್ರಿ, ಮನೆ ಎಲ್ಲ ಕ್ಲೀನ್ ಆಯ್ತು, ಕಸ ಎಲ್ಲ ಗುಡ್ಸಿನಿ.
ಇಲ್ಲಿ ಯಾಕಲ್ಲ ಕಸ?
ಹೊಡೆದೇನಪ್ಪಾಜಿ ಎಲ್ಲ ಕಡೆನೂ.
ಅಲ್ಲ, ಇಲ್ಲಿ ಯಾಕಲ್ಲ ಸೋಫಾ ಮೇಲೆ?
ಸೊಪ್ಪ ಮೇಲೆ ಕಸ ಅಲ್ಲ ಅದು, ನಿಮ್ಮ ಮನುಬದಿಟ್ಟವು ಆ ಪೇಪರ್ಸ್ ಇಟ್ಟವು. ಹೆಂಗೈತೆ ನೋಡ್ರಿ, ಚಾಟ ಹಾಡ್ತಾನೆ. ಎಷ್ಟಂತ ನೀಟ್ ಮಾಡ್ಕೊಂಡಿನಿ ರೀ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿ ಉಪ್ಪಿಟ್ಟು ಮಾಡಬೇಕು. ನಮ್ಮ ಮೇಡಮ್ ಅವರು ನೀರು ಕಾಸು ಕೊಟ್ಟಿನ ಜಾಕಕ್ಕೆ ಹೋಗ್ಯಾರು. ಆದಷ್ಟು ಕ್ಲೀನ್ ಮಾಡಾಕತ್ತೀನಿ. ಆಕೆ ಕ್ಲೀನ್ ಇಲ್ಲಿಕಂದ್ರೆ ಸಮಾಧಾನ ಇರಂಗಿಲ್ಲ ಅಂತಾಳು. ಈಗ ಒಣ ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ ಉಪ್ಪಿಟ್ಟಿಗೆ. ಹಸಿ ಮೆಣ್ಸಿನ್ಕಾಯಿ ತಿನ್ನಿಸ್ಬೇಡ ಅಂತಂದಾರು. ಯಪ್ಪ. ಮೆಣ್ಸಿನ್ಕಾಯಿ ಅಂತೂ ಇದು ಮನ್ಯಾಗ ಹಾಕಲಿ. ಒಂದೆರಡು ಬೀನ್ಸ್ ಉಳಿದಿದ್ದು, ಬೀನ್ಸ್ ಹೆಚ್ಚಿ ಹಾಕೀನಿ. ಅಷ್ಟು ಉಳ್ಳಾಗಡ್ಡೆ, ಇಷ್ಟು ಒಣ ಮೆಣ್ಸಿನ್ಕಾಯಿ ತೊಗೊಂಡನ ಇದ್ರ ಹಾಕಿ ಉಪ್ಪಿಟ್ಟು ಮಾಡ್ತೀನಿ. ಇದ್ದಿದ್ದು ಹಾಕಿ ಪ್ರೀತಿಯಿಂದ ಮಾಡಿಲ್ಲ ರುಚಿನ ಆಗುತ್ತೆ ಅಂತಾರು. ಕರ್ಬೇಕು ಅಂತ ಒಂದು ಮೈನಸ್, ಹೊರಗೆ ಹೋದ್ರೆ ಹುಡುಗರು ನಾನು ಹೊರಗೆ ಬರ್ತೀನಿ ಅಂತಾರು. ಹಾಗಾಗಿ ಇದ್ರೊಳಗೆ ಮಾಡೋದು ರೀ. ಹುಂಚೆ ಟೊಮೆಟೊ ಏನು ಬೇಡ ಅನ್ನತ್ತಾರೆ, ಏನು ಹಾಕ್ಬೇಡ ಅನ್ನತ್ತಾವ. ಹಾಗಾಗಿ ಅದ್ರ ಸಂಬಂಧ ಇಷ್ಟ ಮಾಡ್ಬಿಡು. ಒಗ್ಗರಣೆ ಕೊಟ್ಟಾರ ಉಪ್ಪಿಟ್ಟಿಗೆ, ಹಿಂಗಾಗೈತಿ. ಮಸ್ತ್ ರೀ. ಒಂದು 5 ನಿಮಿಷ ಕುದಿಲಿ ಸಣ್ಣಗ. ಮೇಡಮ್ ಅವ್ರು ಏನು ಮಾಡತ್ತಾರು? ಹುಡುಗರು ಹೊರಗೆ ಹೊರಗೆ ಒಳಗೆ ಆಟಾಡಕತ್ತಾರು. ಹ್ಞೂ ಓಯ್, ನೋಡಿ ಹೆಂಗೈತಿಯಪ್ಪ. ಹ್ಞೂ, ಹೆಂಗೈತ್ವಾ?
ನಮ್ಗಿನ್ನ ಜಾಸ್ತಿ ಜಾಸ್ತಿ ಆಗ್ತೈತಿ.
ಎಲ್ಲ ಜಾಸ್ತಿ ಆಗತೈತಿ.
ಇಷ್ಟು ನೋವು ಗಂಟ್ಲ ಒಳಗೆ ಹೊರಗೆ. ಫುಲ್ ಜ್ವರ ಐತೆ.
ಮತ್ತು ಮೈಯಾಗ ಹೊಟ್ಟೆಗೆ ಹೋಗ್ಲಿಕ್ಕಂದ್ರೆ ಮೈಯಾಗ ಶಕ್ತಿ ಇಲ್ಲಂಗಾಗಿ ಜ್ವರ ಬರ್ತಾವೆ.
ತಲೆ ನೋವು ಹಿಂಗೆ ಹೊಡೈತೆ, ಚಳಿ ನೋವು, ಗಂಟು ನೋವು, ಜ್ವರ. ಉರಿತೈತೆ ಹಂಗೆ ಎದೆ ಕೆಮ್ಮು.
ಎದೆ ಉರಿತೈತಿ, ಬರೀ ಎದೆ ಉರಿತೈತಿ, ಎದೆ ಉರಿತೈತಿ ಅಂತಾಳ್ರಿ. ಹೋಗುನಲ್ಲ, ಹೋಗಿ ಬನ್ನಿ.
ಬಾಯಾಗ ಒಂಥರ ಸವ ಸವ ನೀರು ಬಂದಂಗೆ ಆ ಥರ. ವಾಮಿಟಿಂಗ್.
ಹಿಂಗೆ ಒಟ್ಟಾಗಿದ್ರು ಬಿಡು, ಇನ್ನೂ ಹೊಟ್ಟೆಲಿದೆ ಸ್ವಲ್ಪ ಥೈರಾಯ್ಡ್ ಅಂತೇಳಿ ಅವು ಗುಳಿಗೆ ತೊಗೋತಿದ್ದಿ.
ಅಷ್ಟೊಂದು ಸ್ವಲ್ಪ ನೋವು ಆಗೋದು ಇದೇನು ವಿಪರೀತ ಆಗೋದು. ನೀನು ನನ್ನ ಹತ್ರ ಬರಬೇಡ, ಸ್ವಲ್ಪ ಸೈಡ್.
ಈ ಕಡೆ ಬಾತನು.
ಬರೋದು ಮಮ್ಮಿ, ಬರೋದು ಮಮ್ಮಿ ಅಂತ ಕೂತಾರ.
ಮತ್ತು ನಿಮಿಷ ನಿಮ್ಮ ಮಾತು ಮಾತಿಗೂ ಪ್ರಶ್ನೆ ಕೇಳಿ ಮಾತಾಡ್ಕೊತ ಇದ್ದಾರೆ, ಮತ್ತು ಸುಮ್ಮನೆ ಆಗ್ಬಿಟ್ರೆ ಕೇಳಾರ ಅವರು ಮತ್ತು ಮಕ್ಕಳು. ಸರಿ ತೋ, ಜಳಕ ಆಗೈತೆ, ನಾಷ್ಟ ಮಾಡಿ ಹೋಗುಣ. ವಾವ್,
ನೀರು.
ಎಲ್ಲೋ ಎಲ್ಲೋ ಉಪ್ಪಿಟ್ಟು.
ಸಾಫ್ಟನ್ನು ಉಪ್ಪಿಟ್ಟು ಕೈ ತಿಂತೆ.
ಒಂದು ಬೇಲಮ್ಮ ಸೀತಾಯಿ.
ನಂಗೂ ಬೇರೆ ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಎಲ್ಲರೂ ಮಮ್ಮಿ ಹಾಕಿರ್ತೀನಿ ಸ್ವಲ್ಪ.
ಇನ್ನೊಂದು ಸ್ವಲ್ಪ.
ವಾವ್,
ಸರಿ, ಕೈ ತೆಗಿ.
ಆರ್ಲಿ ಫ್ಯಾನ್ ಹಾಕೋ ಮನೆ ಸಂಜೆ.
ಅದು ಸತ್ತು ಸತ್ತ.
ಚಾಡ್ ಏನಾಗ ಬಿಡಕಂದ್ರೆ ಚಟ್.
ಇದು ಸತ್ತ ಆಗೈತಲ್ಲ, ಅಲ್ಲೇನೋ ಬಿದ್ದಿತ್ತ.
ಉಪ್ಪಿಟ್ಟು ಹಿಂಗಾಗೈತೆ ನೋಡ್ರಿ. ಆಮೇಲೆ ಉಪ್ಪಿಟ್ಟು ಗೋಧಿ ಕೊಟ್ಟು ಪಿತ್ತ ಅಂತಾರೆ, ಹೌದಾ ಅಲ್ಲ ಹೇಳಿ ಕಮೆಂಟ್ ಮಾಡಿರಿ.
ಪಿತ್ತ.
ಹೌದಾ? ಗೋಧಿ ಮತ್ತು ಉಪ್ಪಿಟ್ಟು ಚಪಾತಿ ಮಾಡ್ತೇನೆ ಜಾಸ್ತಿ.
ಇಲ್ಲಪ್ಪ, ತಗೊಳಲ್ಲ.
ಎಲ್ಲ ಗೋಧಿ ತಿನ್ನೋರ್ಗೆ ಏನು ಹೇಳ್ಬೇಕು?
ಪಪ್ಪ, ಯಾರ್ಯಾರು ಎತ್ತಿ ನೋಡು.
ಫಸ್ಟ್ ಅನುಭವ ಅಲ್ಲ, ಪಿತ್ತ ಅಂದ್ರೆ ಗೊತ್ತಿದ್ದಿದ್ದಿಲ್ಲ ಹಂಗೆ ಆಗಿದ್ದು.
ಈಗ ಗೊತ್ತಾತಲ್ಲ.
ಪಪ್ಪ, ಯಾರ್ಯಾರು ಎತ್ತಿ ನೋಡು.
ಹಾಂ,
ಮತ್ತು ಯಾವಾಗಲೂ ನಮ್ದು ಉಪ್ಪಿಟ್ಟು ಚಾ ಸಡಗರ ನಮ್ದು ಯಾವಾಗಲೂ ಹುಟ್ದಾಗಿಂದನೂ ಹಾಗೆ ಇದೀವಿ ನಾವು, ಯಾವತ್ತೂ ಆಗಿದ್ದಿಲ್ಲ.
ನಿಮ್ಮ ಮನ್ಯಾಗ ಅಂತ ಹೆಚ್ಚಿಲ್ಲ ದಿನ ಕಾಂಗ್ರೆಸ್ ಮತ್ತು ಚಾ ಮಾಡೋದು.
ಹಾಂ, ನಮ್ಮ ಮನ್ಯಾಗ ಹೆಚ್ಚಿನ ಐತಿಲ್ಲ, ಒಮ್ಮೆ ನಮ್ಗೆ ಗೊತ್ತಿಲ್ಲ ಇಲ್ಲಿ ಇದು ಈ ಥರ ಆಗಿದ್ದು. ಅದು ಆಗಕ್ಕೆ ಒಂದು ಟೈಮ್ ಮನುಷ್ಯರು ಕಡ್ದ ಮರ ಕಡತಾನ.
ಹೌದು ಬಿಡುವ.
ಇವ್ರು ಅನ್ನ ಚುಚ್ಚಿ ಚುಚ್ಚಿ ಏನಾಗುತ್ತಾರೆ ಚಾ ಮಳೆಯಲ್ಲೇ ಎಂದು ಇಲ್ಲಿ ಚಾ ಮಳೆಯಲ್ಲೇ ಶಿಲ್ಪ ಬಂದಾರೆ ಇವತ್ತು.
ಚುಚ್ಚು ಚುಚ್ಚು ಏನು? ಚಂದಲ್ ಮಾಡಲಿ ಬಂದೈತೆ.
ಇಂಥ ಹಾವಕ್ಕೆ ಎಷ್ಟು ಹೆಂಗೆ ಕುಡಿತಿದ್ನಿ ಆ ಚಾನ.
ಅದಕ್ಕೆ ಹವಾ ಚಲೋ ಐತಿ. ಇವತ್ತು ನಾ ಅಂಗಡಿ ನನ್ನ ಹೋಟ್ಲ್ ಬಂದ್ ಮಾಡ್ದೆ ಮುದ್ದಾಮ್ ಥಂಡಿ ಮೋಡಗದ ವಾತಾವರಣ ಇರ್ತೈತಿ.
ಹೌದು, ಎಲ್ಲ ಇರ್ತೈತಿ.
ದೇವ್ರ ಪರೀಕ್ಷೆ ಮಾಡ್ತಾನೆ,
ಕುದಿಲಿವ ಕುದಿಲಿವ ದುಡಿಯೋದು ಬಿಟ್ಟು.
ಮನೆ ನೋಡ್ತಾನೋ ಏನು ದುಡ್ಯಾಕ ನೋಡ್ತಾನೋ ಏನಂತೇಳಿ.
ಪಪ್ಪ,
ಹಾಂ.
ನಾವು ಮನೆ ನೋಡ್ತೀವಪ್ಪ, ಮನೆ ಇದ್ರೆ ದುಡ್ಯಾಕಲ್ಲ, ಹೌದಿಲ್ಲ?
ಮೆಣಸಿನಕಾಯಿ ತೈತಿ. ಪಪ್ಪ, ಮೆಣಸಿನ್ಕಾಯಿ ತಗೋ, ನೀನ ತಿನ್ಕೊ.
ಹೌದು, ಹೆಂಡ್ತಿ ನೋಡ್ತಾರೆ ಅವ್ರು ಮೊದ್ಲು.
ಮೆಣಸಿನ್ಕಾಯಿ ತೆಗಿಬಿಟ್ಟೆ.
ತೆಗದೆ ಜಾಣ ಮರಿ.
ತೆಗೆದುಬಿಟ್ಟೆ. ಕಮೆಂಟ್ ಮಾಡಿರಿ, ಗೋಧಿ ಆಹಾರ ಪಿತ್ತ ಹೌದಾ ಅಲ್ಲ ಅಂತ. ನಂಗೆ ಅಷ್ಟು ಕ್ಲಾರಿಟಿ ಏನಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ.
ನಂಗೆ ಗೊತ್ತೈತಲ್ಲ.
ಹೌದಾ?
ಪಿತ್ತ.
ನಿನ್ನ ಮಾತು ನಾನು ನಂಬಂಗಿಲ್ಲಲ್ಲ.
ಮಮ್ಮಿ, ಮನುವ ಸ್ವಲ್ಪ ಆತ. ಮನುವ.
ಇದು ಮನುಗೆ ಮೆಣ್ಸಿನ್ಕಾಯಿ ತಗೊಡ್ದಾಕ.
ಅವ್ರು ಕಮೆಂಟ್ ಮಾಡಿ ಪಿಟ್ಟನ ಮಾಡ್ತಾರೆ ನೋಡಿ.
ಆ ಉಣ್ಣಲ್ ತೋರಿ, ನೀವು ಉಣ್ಸಂತ ಉಂಡ್ರಿ ಸಣ್ಣ ಮಗ್ಗ.
ತನಗ
ಇದು ತನ ಮನು ಅಂತಾನೆ.
ನೀ ಸ್ವಲ್ಪ.
ಹೆಂಗೈತೆ ಉಪ್ಪಿಟ್ಟು?
ಮಮ್ಮಿ, ಇಲ್ಲೋಡು.
ಹ್ಞೂ.
ಫಸ್ಟ್ ತುಟ್ನಾಗ ಹಿಂಗ್ ಮಾಡ್ಕೊಂಡ್ ತಿನ್ಬೇಕು.
ಹಾಂ, ಹಂಗೆ ನಮಸ್ಕಾರ ಮಾಡ್ತೇನೆ ಬೇಕು.
ನೀನು ಹಿಂಗೆ ಮಾಡ್ಕೊಂಡು ತಿನ್ಬೇಕು. ಹಿಂಗೆ ಹೆಂಗಾಗೈತೆ ಉಪ್ಪಿಟ್ಟು?
ಹೆಂಗೈತಿ? ಸೂಪರ್ ಐತೆ. ಇವರಿಗೆ ಸಾಫ್ಟ್ ಮೆತ್ತನ ಉಪ್ಪಿಟ್ಟು ನನಗೆ ಇಷ್ಟ ರೀ. ಇದಕ್ಕಿಂತ ಮೆತ್ತಗೆ ಮಾಡಿದ್ರೆ ಇನ್ನೂ ಖುಷಿ ಆಕ್ಕಿದ್ರು ಅವರಲ್ಲ ಅಲ್ಲ.
ನೀರ್ ನೀರು ಆಗಿ ಖುಷಿ ಏನಾಗಲ್ಲ, ಇಷ್ಟ ಇದು.
ಇಷ್ಟೇ ಇರ್ಬೇಕಂತ.
ಇಷ್ಟ ಇರಬೇಕು.
ಹ್ಞೂ.
ಹ್ಞೂ, ಉಪ್ಪಿಟ್ಟಿನ ಕನ್ಸಿಸ್ಟೆನ್ಸಿ ಗೊತ್ತು ರೀ ಅವ್ರಿಗೆ. ಇಷ್ಟಿದ್ರೆ ಉಪ್ಪಿಟ್ಟು ಅದು ಚಲೋ ಆಗಿರ್ತೈತಿ. ನಮಗಾದ್ರೆ ಉದುರು ಬುದುರು ಇರ್ಬೇಕು ನಾವು.
ಯಾಕೆ ಗೋಧಿ ಕೂಡ ಪಿತ್ತ ಆಗುತ್ತೆ ಅಂತಂದರೆ, ಹಾಗಾಗಿ ಈ ಹೋಟೆಲ್ ಹೋಗಿ ಇಡ್ಲಿ ತೊಗೊಂಬಂದೇನಿ ರೀ ಈಗ. ಇದು ಮಕ್ಕಳು ಒಂದು ಪ್ಲೇಟ್ ಒಳಗೆ ಜಾಸ್ತಿ ಪ್ಲೇಟ್ ಮಾಡಬಾರ್ದಲ್ಲ ರೀ ಈಗ, ಹೌದಲ್ಲ ಅಂತ?
ಹ್ಞೂ, ತಿಕ್ಕೋರು ಇರ್ಲಿಲ್ಲ ರೀ.
ಅಯ್ಯೋ, ಬೀಟಲ್ಲು ಸಾವ.
ಉಪ್ಪಿಟ್ಟು ಒಳಗೆ ಸಾರು,
ಮಮ್ಮಿ.
ಹಾಂ.
ಚಟ್ನಿ ಚಟ್ನಿ ಇದೆ ಬೇಡ, ಸಾಂಬಾರು ಐತೆ ನಮ್ಮ ಮನೆ.
ನಿನ್ನ ಅಲ್ಲಿ ಅಲ್ಲ, ಇಲ್ಲಿ ಉಪ್ಪಿಟ್ಟು ಮಾತಂದ ತಿನ್ನ.
ಸುಮ್ಮ ಚಟ್ನಿ ಹಾಕೋಬೇಡ್ರಿ ಮೇಡಮರ, ಹಸಿಗಾರ ಹಾಕಿರಿ ಬೇಡ, ಸಾಂಬಾರು ಹಚ್ತೀನಿ ಹೇಳಿರಿ.
ಅಂದ ಸತಿನ ಬಾಲ ಇಷ್ಟ.
ನಾ ಸಮಯ ಟೈಮ್ 10:30 ಹತ್ತು ಹೋಗೋಣ.
ಪಪ್ಪ.
ಹೋಗಂದ.
ಅಂದ ಸತಿನ ಬಾಲ ಇಷ್ಟ.
ನೀವು ಹಾಕೋರ ಪ್ಲೇಟ್ ತೋರಿ ಇದಾವ ನೀವು.
ಹಂಗು. ಸರಿಲೇ.
ಇಬ್ರು ಕೂಡ ಒಂದೇ ಪ್ಲೇಟ್ ತಿನ್ರಿ. ಆ ಪ್ಲೇಟ್ ಬಾ ಮಾಡ್ಬೇಡ, ತೊಳೆಯಾರ ಇಲ್ಲ. ನಿನಗೊಂದು ನಿನಗೊಂದು ಸಾಂಬಾರು. ಚಟ್ನಿ ಬೇಕಾ ಬೇಡ ನಿಮ್ಗೆ?
ಬೇಡ.
ಚಟ್ನಿ ಬೇಡ, ಚಟ್ನಿ ತಿನ್ರಿ, ನಿಮ್ಗೇನಾಗಿಲ್ಲ. ಅವ್ರು ನಿಮ್ಮ ಮಮ್ಮಿಗೆ ಅಷ್ಟೇ ಹೇಳ್ತಿದ್ದೆ.
ಅಂದ ಇಡ್ಲಿ ಮೇಲೆ.
ನಿಂಗೆ ಬೇಕಾ ಚಟ್ನಿ?
ಇಡ್ಲಿ ಮೇಲೆ ಹಾಕ್ ಮಮ್ಮಿ.
ಎಲ್ಲ
ನೋಡ್ರಿ ಎಂಥ ಜಲ್ದಿ ಅಂದ್ರೆ ಡಾಕ್ಟ್ರ್ 11 ಗಂಟೆ ಎಲ್ಲ ಬರೋಂಗಿಲ್ಲ. ಟೈಮ್ 11:15 ಆಯ್ತು ರೀ. ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಿ, ನಾವು ರೆಡಿ ಮಾಡಿ, ಸ್ವಲ್ಪ ಬಟ್ಟೆ ಇದ್ರು ಬಟ್ಟೆ ಆಗಿರು ಕರ್ಕೊಂಡು ಒಗೆದು ಹಾಕಿದ್ಲು, ನಾವು ಒಣ ಹಾಕೀನಿ. ಈಗ ಸ್ವಲ್ಪ ಎತ್ಕೊಂತಾಳು, ಹೊಂಟಿರಿ ದವಾಖಾನೆ.
ಅದ್ಕೊಂಡಿಲ್ಲ, ಫುಲ್ ಆಗಿದ್ದ ಈಗ ನಂಗೆ ಜಾಸ್ತಿ ಆಗಿದ್ದ ಈಗ.
ಈಗ ಜಾಸ್ತಿ ಆಯ್ತಾ? ಮತ್ತು ಆಟೋದ ಹೋಗಾಗತ್ತನ? ಆಟೋದ ಹೋಗೋಣ, ಗಾಡಿ ಮೇಲೆ ಬರ್ತೀಯ?
ನಿಮ್ಗೆ ಎದಕ್ಕೆ ಗಾಡಿ ಬೇಕಾಗುತ್ತಲ್ಲ, ಅಲ್ಲೆಲ್ಲ ಆಟೋ ಹುಡ್ಕೊತ ಹೋಗ್ತೀರಿ.
ಮತ್ತು ಅದಕ್ಕೆ ನಮ್ಮ ಗಾಡಿ ಒಳಗೆ ಹೋಗೋ ನೋಡಿ, ಕೈಯಿನ ಗಾಡಿ ಆಗುತ್ತೆ. ಮತ್ತು ಆಟೋ ಮಾಡಿ ಮತ್ತು ಆಟಾಡ್ಕೊಂತ ಹೋಗ್ಬೇಕಾಗತ್ತೆ. ಹಳ್ಬರ್ಗುತ್ತೆ, ಸ್ಲೋ ಬಿಡ್ತೀವಿ. ಹೋಗೋಣ. ಅದ್ರಾಗ ಸಂಡೇ ರೀ, ಎಲ್ಲ OPD ಡಾಕ್ಟ್ರುಗಳು ಸಿಗೋದು ಕಮ್ಮಿ ರೀ. ಒಂದು ಎರಡು ಕಡೆ ಅಡ್ಡಾಡಿ ಕೇಳ್ತೀವಿ ರೀ, ಎಲ್ಲಾಗುತ್ತೆ ಅಲ್ಲಿ ತೋರ್ಸ್ಕೊಂಬರ್ತೀವಿ.
ಇವ ಆರು ಇವರ್ ಕಲಾ ಬಾಲ್ ಐತೆ.
ಹೌದು, ಅವನ್ಗ.
ಕಲಾಭವನ ಏನಾಯ್ತಪ್ಪ?
ಇವತ್ತು ಪ್ರಾಣೇಶ್ವರ್ ಬರ್ತಾರಲ್ಲ ಅದು.
ಸಂಡೇ ಕಲಾಭವನ.
ಅಂಡಿನಲ್ಲ.
ನೋಡಪ್ಪಾಜಿ, ದವಾಖಾನೆ ಎಲ್ಲ ಮುಗಿದ್ಮೇಲೆ ಲಿಫ್ಟ್ನಾಗ ಹೊಂಟೀವಿ ನಾವು ಹಾಸ್ಪಿಟ್ಲಿಗೆ. ಮೇಲ್ಗಡೆ ಲಿಫ್ಟ್, ಇಲ್ಲಿ ಸರ್ವಿಸ್ ಲಿಫ್ಟ್. ನಡ್ರಿ. ಹೊಸ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡ್ಯಾರ ಈಗ. ಇವತ್ತೆಲ್ಲ ಕಡೆ ಮಮ್ಮಿ ವಾಮಿಟ್ ಆಗಬೇಕು ನೋಡ್ರಿ. ಅಡ್ಮಿಟ್ ಇರೋ ಅಂತಂದ್ರೆ ಬೇಡ ಅಂತ ಇಂಜೆಕ್ಷನ್ ಮಾಡಿಸ್ಕೊಂಡು ಹೊಂಟಾಳು. ಮತ್ತು ಇವು ಎರಡು ಮಕ್ಕಳು ತೊಗೊಂಡು ಬರಾಕ ಸೆಟ್ ಆಗೋದಿಲ್ಲ ರೀ ಹಾಸ್ಪಿಟ್ಲ್ ಒಳಗೆ ಅಂತೇಳಿ. ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡು ಹೊಂಟೀವಿ ರೀ. ಎಷ್ಟು ತಗೊಂಡು ಟ್ಯಾಬ್ಲೆಟ್ ಕೊಟ್ರೆ? ಪ್ರೆಗ್ನೆನ್ಸಿದಾಗ ಕೊಡ್ತಿದ್ರಲ್ಲ ಅವಾಗ ಹಂಗೆ. ಹೋಗೋಣ ಮನೆಗೆ ಹೋಗಿ ಮಾತಾಡೋಣ ಬಾ, ಇಲ್ಲಿ ಗದ್ದಲ ಐತೆ ಬಾ.
ಈಗ ಮಾಡಿಸ್ಕೊಂಡು.
ಏ ಬರ್ರಿ ಮನು, ಎಲ್ಲೇ ಲಿಫ್ಟು?
ಪಾಪ ಅಲ್ಲಿ.
ನಾವೆಲ್ಲೇ ಲಿಫ್ಟಿಗೆ ಹೋಗಿ ನೋಡಿ.
ಯಾವ್ದು?
ಇದು ಕೆಳಗಿಂದ ಹೊತ್ತು.
ಕೆಳಗಿಂದ.
ಹ್ಞೂ, ಹೊತ್ತು
ಯಾವ್ದ?
ನಡಿ.
ಬಲೆ.
ಇದೊಂದು ಚಲೋ ಐತಿ. ಮ್ಯಾಲ ಹಾಸ್ಪಿಟ್ಲ್ ಇದ್ರೆ ಲಿಫ್ಟ್ ಒಂದು ಇಟ್ಟಾರ, ತಳಗ ಮ್ಯಾಗ ಇಡಕ್ಕೆ.
ಈಗ ಏನು ಓದ್ಬೇಕು?
ಜೀರೋ.
ಜೀರೋ ಹೊತ್ತು.
ಗ್ರೌಂಡ್ ಜಿ.
ಹ್ಞೂ, ಗ್ರೌಂಡ್.
ಮೇಲು ಅಂತೆ.
ನೀವು ಎಲ್ಲಿ ಹೊಂಟಿಲ್ಲಿ? ಕೆಳಗೆ ಹೊಂದೈತಪ್ಪ ತಳ.
ಕೆಳಗೆ ಒಂದಿರ್ಲ.
ಇದೊಂದು ಚಲೋ ಐತಿ, ಚಲೋ ಇಟ್ಟಾರ. ಗ್ರೌಂಡ್ ಫ್ಲೋರ್ ಬಂದು ನೋಡಿ, ಗ್ರೌಂಡ್ ಫ್ಲೋರ್ ನಡ್ರಿ. ಖಾಲಿ ಹೋಟೆಲ್ ಗುಳಿಗೆ ಭಾಳ ಕೊಟ್ಟಾರ, ಎರಡು ಹೊತ್ತು ಕೊಟ್ಟಾರ. ಸಂಕಟ ಆಗತ್ತಂದ್ಲು, ORS ತೊಗೊಂಬಂದಿನಿ ರೀ ಮತ್ತೊಂದು ಕೋಡಿ ಇವ್ರಿಗೆ, ಅವ್ರಿಗೆ ವಾರ್ಮ. ಇಬ್ರು ಬಯಟೆ ಮಾಡ್ಕೊಂಡು ಕೂಡ್ರಿ. ಹಾಂ,
ಗೊತ್ತಾ ಸಾಸಲ್ಲು ಗೊತ್ತಂದು.
ಈಗ ಸ್ವಲ್ಪ ತರಕಾರಿ ತೊಗೊಂಬಂದ್ರೆ ಹೊರಗಡೆ ಹೋಗಿದ್ದಲ್ಲ ಅವಾಗ. ಹೀರೆಕಾಯಿ ಪಲ್ಯ ಮಾಡ್ಬೇಕ್ರಿ ಈಗ, ಹೆಚ್ಚಿಟ್ಟೀನಿ. ಯಾಕಂದ್ರೆ ಮತ್ತೊಂದು ಉಪ್ಪು ಖಾರ ಕಡಿಮೆ, ಹುಳಿ ಉಪ್ಪು ಖಾರ ಕಡಿಮೆ ತಿನ್ನ ಅಂತಂದಾರೆ ಆಕಿಗೆ. ಖಾರ ಹುಳಿ ಸ್ಪೆಷಲಿ ಅದು ಆಗಿದ್ದ ಬೇರೆದ್ರಿಂದ ಆಗೈತಿ, ನೀವು ಆಮೇಲೆ ಹೇಳ್ತೀನಿ ರೀ. ಈಗ ಅಡುಗೆ ಮಾಡಾಕತ್ತೀನಿ. ಆ ಕಡೆ ಅಲ್ಲಿ ಮುದ್ದೆ ಕುದಿಯಾಕತ್ತೇನೆ ರೀ. ಮುದ್ದೆ ಹಾಕಿ ನೀರು ಇಟ್ಕೊಟ್ಟು ಹೋದ್ರೆ ಮುದ್ದೆ ಕುದಿಯಾಕತ್ತೈತಿ. ಮುದ್ದೆ ತಿರುವಿ ಅದ್ರೊಳಗೆ ಸ್ವಲ್ಪ ಸಾರು ಟೈಪ್ ಪಲ್ಯನೂ ಅಲ್ಲ, ಗ್ರೇವಿನೂ ಆ ಟೈಪ್ ಮಾಡ್ತೀನಿ ರೀ. ಅಂದ್ರೆ ಅಂದಾಗ ಆಗುತ್ತೆ, ಮುದ್ದೆಗೆ ಆಗುತ್ತೆ. ಹೇಳ್ಕಂದ.
ನೀನಿರ್ಲಿಲ್ಲ ಅಂತ ನಾನು ಹೆಲ್ಪ್ ಮಾಡ್ತೀನಿ ನಿಮ್ಮ ಮಮ್ಮಿಗೆ.
ಓ, ನಾ ಎಲ್ಲ ಮಮ್ಮಿನೇ ಹೆಲ್ಪ್ ಮಾಡ್ತಿದ್ದೆ ಅಪ್ಪ. ಹ್ಞೂ, ಗುಡ್ ಬಾಯ್ ನೀನು.
ಇಲ್ಲ ಮನು.
ಸ್ವಲ್ಪ ಆದರೆ ಅನ್ನ ಐತ್ರಿ, ಅದನ್ನೇ ಮ್ಯಾಲೆ ಅನ್ನ ಉಂಡ್ಬಿಡ್ತೀನಿ ಸ್ವಲ್ಪ. ಅವ್ರಿಗೆ ಬಿಸಿ ಮುದ್ದೆ ಉಣಿಸ್ತೀನಿ. ಏನು ಕೆಂಪಿ?
ಆಮೇಲೆ ಮನು ಇರ್ಲಿಲ್ಲ ಅಂತ ನಾನು ಹೆಲ್ಪ್ ಮಾಡ್ತೀನಿ.
ನೀನು ಹೆಲ್ಪ್ ಮಾಡ್ತೀಯಾ? ಹೌದಾ, ಹೆಲ್ಪ್ ಮಾಡ್ತಾನೆ ನಿಮ್ಗೆ?
ಮಾಡ್ತಾನ ಅವನು.
ಜಗ್ ಹೆಲ್ಪ್ ಮಾಡ್ತಾನೆ?
ಹ್ಞೂ, ಬಾ ಮಾಡ್ತಾನೆ.
ಏನು ಹೆಲ್ಪ್ ಮಾಡ್ತಾನೆ ಮಗ?
ಏನು ಹೆಲ್ಪ್ ಮಾಡ್ತಾನ? ಇವು ಚಮಚ ಕೊಡ್ತಾನ, ಗಂಗಾಳ ಕೊಡು, ಗಂಗಾಳ ಕೊಟ್ಟಿರ್ತಾನ.
ಹ್ಞೂ ಹ್ಞೂ
ಅಲ್ಲಿ ನಿನ್ನೆ ತೊಟ್ಟಿನಲ್ಲ.
ಏನು ಕೊಟ್ಟಿ?
ಮಾಡ್ಕೊಂಡು ಬಂದಪ್ಪ.
ನೇಲ್ ಕಟ್ ಮಾಡ್ಕೊಂಡು.
ನೇಲ್ ಕಟ್ ಮಾಡ್ಕೊಂಬಂದೀವಿ ನೋಡಿ, ಇವನ್ನ ನೇಲ್ ಕಟ್ ಮಾಡ್ಕೊಂಡನ್ರಿ ಹೊಸ.
ಆಮೇಲೆ ಇದನ್ನು ಮಾಡ್ಕೊಂಡಿನಿ.
ಹಾಂ, ಅದೇನೋ ಅಂತಾರಲ್ರಿ ಹಿಂಗೆ ನಾವು ಉಗುರು.
ಸೋಪ್ ಒಳಗ ಹೋಗುವಂಗ.
ಹಾಂ, ಉಗುರು ಸಾಫ್ಟ್ ಮಾಡ್ಕೊಂಬಂದೆ ಅನಾತನು.
ಒಳಗ ಒಳಗ.
ಉಗುರು ಒಳಗೆ ಹೋಗಂಗೆ ಇದು ನೈಸ್ ಮಾಡ್ಕೊಂಬಂದನ್ರಿ. ಹೊಸ ನೀರು ಕಟ್ಟ ತೊಗೊಂಬಂದನ್ರಿ. ಅವತ್ತು ಆಗಲೇ ಮೆಡಿಕಲ್ ಹೋಗಿದ್ವಿ ಕರ್ಕೊಂಡು ಅವಾಗ.
ತೋರಿಸಿಲ್ಲಿ.
ಇಷ್ಟು ಕೆಲಸ ಮಾಡ್ತಾನೆ ನೋಡ್ರಿ. ಒಬ್ಬ ಹೆಲ್ಪ್ ಮಾಡವ, ಒಬ್ಬ ಅವ್ನ ಕೆಲಸ ಅವನ ಮಾಡ್ಕೊಂತಾನೆ ರೀ. ಬಂಗಾರಿ ಬಿಸ್ಲಾಗ ಕೂತಿದ್ದಾರಪ್ಪ, ಬೇವತ್ತು ಬಂದೆ ಅಲ್ಲ.
ಪಪ್ಪ, ಪಪ್ಪ, ಅಲ್ಲೇ ಕುಂತೀನಿ ಸೋಫಾ.
ಓ ಬಂಗಾರ. ಹೌದಾ?
ಅಂದ ಅಂದ ಮೊತ್ತ ತೊತ್ತನ ಅಂದಲ್ಪ ದಿನ ನಾನು ಮಾತಂತೀನಿ.
ನಾವು ಮಕ ತಗೊಂಡು ಅವ ತಾನು ತಗೊಂಡನ್ರಿ, ಅದೊಂದು ಹೆಲ್ಪರ್ ಒಂದು. ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ ಇದಕ್ಕೆ, ಅಂದ್ರೆ ಟೇಸ್ಟ್ ಬರ್ತೈತಿ. ಅದಾಗ್ಬೇಕು ಇದಾಗ್ಬೇಕು ಅಂತ ಏನಿಲ್ಲ ರೀ, ಪ್ರೀತಿಯಿಂದ ಅಡುಗೆ ಮಾಡೋದೆಲ್ಲ ರುಚಿನ ಬೇಕವ್ರಿ. ಫಸ್ಟ್ ಮಾಡಕ್ಕೆ ಮನಸ್ಸು ಇರ್ಬೇಕು ನಮ್ಗೆ ಅಡುಗೆ ಮಾಡಕ್ಕೆ ಒಲೆ ಮುಂದೆ ನಿಂತಾಗ. ಪಲ್ಯ ಮಾಡತ್ತೀನಿ ರೀ, ಅದಕ್ಕೆ ಯಾವುದು ಪೌಡ್ರ್ ಇಲ್ಲ ರೀ, ಶೇಂಗಾ ಪೌಡ್ರ್, ಗುರಾಳ ಪೌಡ್ರ್ ಯಾವುದೂ ಇಲ್ಲ. ಸುಮ್ಮ ಇದ್ದಿದ್ದು ಹಾಕಿ ಮಾಡೋದ್ರಿ. ಶಿವ ಅನ್ ಅಂದ್ಬಿಡೋದು. ಸರಿ ತಾನೇ ಇಲ್ಲ? ಸರಿಪಾ, ಕೈಗಾಯಿ ಏನು ಅಡ್ಡ ಆಡ್ತಾರೆ ಬರ್ತೀವಿ ಮರ ನೀ. ಸರಿ, ಜೀರಿಗೆ ಸಸಿ ತಗೋತೀನಿ. ಹಾಂ.
ಪಟಾಕಿದ ಮಾತಾಡ್ತೀಯಲ್ಲ.
ಹ್ಞೂ ಸರಿ, ಅಡ್ಡ ಅಡ್ಡ ಬರಬೇಡ ನೀನು ಮಂಗ್ಯ. ಪಲ್ಯ ನೋಡ್ರಿ, ಕಲರ್ ಫುಲ್ಲಾಗಿ ಬಂತು, ಕುದಿಯಾತೈತಿ. ಪಲ್ಯನೋ ಸಾರೋ ಯಾವುದೋ ಒಂದು ಒಟ್ಟು ಅಂದಾಗ ಮುದ್ದೆಯಾಗ ಆಗಂಗೆ ಮಾಡೀನಿ ರೀ. ಮುದ್ದಿನ ಈ ಕಡೆ ರೆಡಿ ಆತು. ಇನ್ನು ಮುದ್ದೆ ತಿರ್ಬೇಕ್ರಿ, ಸಾಕ್ರಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ. ಹೋಗಂದ
ಎಂತ ಕೆಲಸ ನೋಡ ಮಾತು.
ಏನದು ಕೆಲಸ? ಹಾಂ, ಭಾರಿ. ಅವ್ನು ಮಧ್ಯೆ ಮಧ್ಯೆ ಬಂದು ನಡ್ಬರ್ಕ್ ಬಂದ ಏನಾರ ಮಾತಾಡೋಕ. ಓಪ.
ಇಂದ ಅಲ್ಪ ಮಾತು.
ಹ್ಞೂ, ಅದು ನನ್ನ ಹೆಲ್ಪ್ ಮಾಡ್ಕೊಂಡಿ ಬಿಡಪ್ಪ.
ಮಮ್ಮಿ.
ಹೀರೆಕಾಯಿ.
ಮುದ್ದೆ ಇಷ್ಟು ಮಸ್ತ್ ಮಸ್ತಾಗೈತೆ ರೀ. ಪಲ್ಯ ಹೆಂಗೆ ಇದೆ ಟೇಸ್ಟ್ ಮಾಡಿ ಹೇಳಂತಿ.
ಪಲ್ಯ ಹಚ್ಕೊಂಡಿಲ್ಲ ನಾನು.
ಇಲ್ಲಿ ಈಚೆ ಕಡೆ ಮತ್ತೆ ಪ್ಲೇಟ್ನಾಗ ಐತೆ ನಾವು. ಹ್ಞೂ, ಇಟ್ಟು ಪ್ಲೇಟ್ ಸಣ್ಣ ನೋಡ್ರಿ ಹಂಗೆ.
ಅವರ ತಂದಾರ ಮತ್ತೆ ಅವ್ರ ಮೇಲೆ ಬಿಟ್ರೆ ಅವ್ರು ಹಂಗೆ ಮಾಡೋದು.
ಅವರು ಹೆಲ್ಪ್ ಮಾಡತ್ತಾರೆ, ಹೆಲ್ಪು.
ಹ್ಞೂ.
ಮಸ್ತಾಗ್ಯದ.
ಹ್ಞೂ.
ಸುಮ್ ಕುಂದಿರ್ತಾನು, ಏನು ಕಿತ್ತಿ ಬೇದಿ ನೀನು ಕಿಡಿಗೇಡಿ ಕಿಡಿಗೇಡಿ. ಬೆಳಗಿಂದ ಉಪ್ಪಿಟ್ಟು ಐತ್ರಿ, ನಾವು ಉಣ್ತೇನೆ ಅದನ್ನು. ಮನು ಉಣ್ರಿ ತನು, ಮನು, ಮಮ್ಮಿ, ನಾನು ಎಲ್ಲರೂ ಉಣ್ರಿ. ಹಿಂಗಿತ್ತು ನೋಡ್ರಿ ಮಧ್ಯಾಹ್ನ ಅಡುಗೆ, ಬಿಸಿ ಬಿಸಿದು.
ಹೋಗಿ ಸಾವು.
ಟೈಮ್ ಪುನಃ ತೆಗಿತಿ. ಆ್ಯಕ್ಚುಲಿ ನಾ ಡೈಲಿ 10 ಗಂಟೆ, 10:15 ಹಿಂಗೆ 10 ಗಂಟೆಯಿಂದ ಬರೋದಿಲ್ಲ ರೀ ಮನೆಗೆ. ಇವತ್ತು 9:30ಗೆ ಬಂದೇನಿ ರೀ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಟಿವಿ ನೋಡೀನಿ. ಬರ್ನ ಸ್ವಲ್ಪ ಇವತ್ತು ಬಿಸಿಯನ್ನು ಮಾಡಿ ಪುಳಿಯೋಗರೆ ಮಾಡಿಟ್ಟಿಲ್ಲ. ಸ್ವಲ್ಪ ಪರವಾಗಿಲ್ಲ ನಿನ್ನೆದು ಇವತ್ತಿಂದ ಕೇಳಿದ್ರೆ. ಪುಳಿಯೋಗರೆ ಮಾಡಿದ್ರಿ. ಉಂಡ್ರ ಮಕ್ಕಳಿಬ್ರು, ಅವ್ರ ಜೊತೆ ಊಟ ಮಾಡಿಸಿ. ತಾ ಪುಳಿಯೋಗರೆ ಉಂಡಿಲ್ಲ ರೀ, ನಾ ಮಾಡಿದ ಮಧ್ಯಾಹ್ನ. ಪಪ್ಪಿ ಕೊಡ್ತಾನೆ ಅವ್ರ ಮಮ್ಮಿಗೆ, ಎಷ್ಟು ಖುಷಿ ಆಗೈತಿ. ಅವ್ರು ಊಟ ಮಾಡಿದ್ರು ಇವತ್ತು. ಅವ್ರ ಮಮ್ಮಿಗೆ ಆರಾಮಿದ್ ನೋಡಿ ಅವರು ಭಾಳ ವೆರಿ. ಇವ್ರು ನನ್ನ ಮಕ್ಳಿಬ್ರು ಭಾಳ ಹುಷಾರಿದಾರೆ ಅವರು. ನೋಡ್ರಿ ಇಲ್ಲಿ ಪಪ್ಪಿ ನನಗೂ ಪಪ್ಪಿ ಕೊಡಾಕತ್ತಾನು. ಟೈಮ್ ತಕ್ಕಂಗೆ ಇರ್ತಾರೆ ಅವರು, ಸಿಚುವೇಶನ್ ತಕ್ಕಂಗೆ ಭಾಳ ಹೊಂದಾಣಿಕೆ ಆಗ್ತಾರೆ. ಅವ್ರ ಮಮ್ಮಿ ಪಪ್ಪ ಊಟ ಮಾಡ್ತಾ ಊಟ ಮಾಡಂಗಿಲ್ಲ. ಈಗ ಅವ್ರ ಈಗ ಉಣ್ಣಾತೀನಿ.
ಮಮ್ಮಿ, ನಾನು ಯಾತಂದ ಅತ್ತ.
ಹೇಳಪ್ಪ.
ನನ್ನ ಮಮ್ಮಿ ಹತ್ತಿದ್ದಲ್ಲ ಪುರದಲ್ಲಿ ಇತ್ತೆ ನನ್ನ
ಹ್ಞೂ.
ಇಲ್ವಾ?
ಪಪ್ಪಿ ತೊತ್ತೆ.
ಹ್ಞೂ. ಹ್ಞೂ.
ಪುಳಿಯೋಗರೆ ಹಾಕಿದಕ್ಕೆ ಪಪ್ಪಿ ಕೊಟ್ಟು ನಂಗೆ.
ಮಮ್ಮಿ ಪುಳಿಯೋಗರೆ ಮಾಡ್ಕೊಡೋದು ಪಪ್ಪಿ ಕೊಟ್ಟು ಖುಷಿ ಆತ ನಿಂಗೆ? ಹ್ಞೂ ಹ್ಞೂ ಊಟ ಮಾಡತ್ತೀರಿ. ಊಟ ಮಾಡಿ ಮತ್ತೆ ಹೇಳ್ತೀನಿ ರೀ, ಸಿಗ್ತೀನಿ. 10:15 ಆತು. ಊಟ ಎಲ್ಲ ಆಯ್ತು. ಸ್ವಲ್ಪ ಅಡುಗೆ ಮನೆ ಅದು ಕ್ಲೀನ್ ಮಾಡ್ಕೊಂಡು ಟೈಮ್ 10:15 ಆತು ರೀ. ನಾನು ಇಷ್ಟು ನಿಜ ಹೇಳ್ತೀನಿ ರೀ, ನಮ್ಮ ಮನ್ವಿತ 7 ವರ್ಷವಾದ ಒಂದು ದಿವಸನ ಅವ್ನಿಗೆ ಟ್ಯಾಬ್ಲೆಟ್ ಔಷಧಿ ಏನೋ ಆರಾಮಿಲ್ದಂಗೆ ಆದ್ರೆ ಮಕ್ಕಳಿಗೆ ನಾ ಅಷ್ಟು ಕೇರ್ ಮಾಡಿಲ್ಲ ರೀ.
ಪಪ್ಪ, ತಗೊಂಡೆ ಒಂದು.
ಯಾಕಂದ್ರೆ ಅವ್ರ ಮಮ್ಮಿ ಯಾಕಂದ್ರೆ ಅವ್ರ ಮಮ್ಮಿ ಟೈಮ್ ಟು ಟೈಮ್ ಅಷ್ಟು ಆಕೆ ಊಟ ಮಾಡಲಿ ಬಿಡಲಿ.
ಪಪ್ಪ, ಪಾಪ ಕೆಮ್ಮ ಅಲರ್ಜಿ ಕೆಮ್ಮನ.
ಹ್ಞೂ, ಏನೇ ಇದ್ರೂ ಆ ಮಕ್ಕಳಿಗೆ ಅಷ್ಟೇ ಕೇರ್ ಮಾಡ್ತಾಳ್ರಿ ಆಕೆ. ದೊಡ್ಡ ಸಮಸ್ಯೆ ಏನಂತಂದ್ರೆ ತನ್ನನ್ನು ತಾ ಕೇರ್ ಮಾಡ್ಕೊಂಡಿಲ್ಲ, ಅದ ಒಂದು ಭಾಳ ನಂಗೆ ದೊಡ್ಡ ಸಮಸ್ಯೆ ಆಗಿರೋದು. ಈಗ ನೋಡಿರಿ, ಗುಳಿಗೆ ತೊಗೊಳಕ್ಕೆ ಇಷ್ಟು ಬೈದು ಈಗ ನಾನು ಒಂದು ಗ್ಲಾಸ್ ನೀರು ತೊಗೊಂಬಂದು ಕೊಟ್ಟೇನಿ ರೀ. ತೊಗೋತಿಲ್ಲ ಈಗ ನೆಟ್ಟಾಗಿ ಗುಳಿಗೆ ತಗೋ, 5 ದಿವ್ಸ ಕಂಪ್ಲೀಟಾಗಿ ಕಡಿಮೆ ಆಗತ್ತೆ. ಸ್ವಲ್ಪ ಔಷಧ ವರ್ಕೌಟ್ ಆಗತ್ತೆ ಅಂತಿ.
ಪಪ್ಪ,
ಚೂರು ಏನಾರು ಬದಲಾವಣೆ?
ಅಲ್ಲಿ ಇಂಜೆಕ್ಷನ್ ಕೊಟ್ರಲ್ಲ, ವಾಮಿಟಿಂಗ್ ನಿಂತಿದ್ದು ಇಂಜೆಕ್ಷನ್ಗೆ ಅದು.
ಹ್ಞೂ. ಹ್ಞೂ, ಇಂಜೆಕ್ಷನ್ ಕೆಲಸ ಆಗೈತಿ, ವರ್ಕ್ ಆಗೈತಿ.
ತಿಳಿತ.
ಅದೆಂತ ಇಲ್ಲಿ ಎರಡು ಇಡ್ಲಿ ತಿಂದಿದ್ನಲ್ಲ, ಫುಲ್ ವಾಮಿಟ್ ಆತಲ್ಲ ಹೋಗಿಂದ.
ಹ್ಞೂ.
ಜಗ್ಗ ಮತ್ತು ಇಂಜೆಕ್ಷನ್ಗೆ ಸ್ವಲ್ಪ ಕಡಿಮೆ ಆಗೈತೆ ನೋಡೋದು ವಾಮಿಟ್.
ಅದಕ್ಕೆ ಅವ್ರು ಅಡ್ಮಿಟ್ ಅಂತಂದ್ರೆ ಅದು ಸಲಹೆ ನೋಡೋಕೆ ಮತ್ತೆ ಇಂಜೆಕ್ಷನ್ ಕೊಡ್ತಿದ್ರೆ ಏನಾಯ್ತು?
ಅದೇ ಅಲ್ಲಪ್ಪ, ನಾನು ಆರಾಮಾಗ ಸುಧಾರ್ಲಿ ಮತ್ತು ಮಕ್ಕಳನ್ನ ದವಾಖಾನೆ ಇಟ್ಕೊಂಡು.
ಮತ್ತು ನನಗೂ ಅದೇ ಅಲ್ಲ, ಅಡ್ಮಿಟ್ ಆಗಂತಂದ್ರೆ ಅವರೆಲ್ಲ ಮತ್ತು ಇವರಿಬ್ಬರು ಮಕ್ಕಳನ್ನ ಎಲ್ಲಿ ಬಿಡೋದು ಹೇಳ್ರಿ? ಈಕೆ ಅಡ್ಮಿಟ್ ಆಗಿ ಕುಂತ್ರ ನಮ್ಗೆ ಯಾರು ಅದಾರ ಇಲ್ಲಿ ನೋಡ್ಕೊಂಬರೋರು? ಮತ್ತು ನನ್ನ ಅಂಗಡಿ ಹೋಟೆಲ್ ಬಂದ್ ಮಾಡ್ತೀನಿ ಬಿಡ್ರಿ ನಾ. ಮತ್ತು ಇವ್ರನ್ನ ದವಾಖಾನೆ ಹೋಗೋದು ಬರೋದು, ಮತ್ತು ನಮ್ಮ ಮನ್ವಿತಿಗೆ ಅದ್ರಾಗ ಸ್ಪೆಷಲಿ ಜಲ್ದಿ ಏನಾರ ಇನ್ಫೆಕ್ಷನ್ ಭಾಳ ಆಗ್ಬಿಡ್ತಾವೆ ರೀ. ಹಿಂಗೆ ನಾವು ಆಲ್ಮೋಸ್ಟ್ ಭಾಳ ಸಲ ಅಬ್ಸರ್ವ್ ಮಾಡೀವಿ.
ಅವ್ರಿಗೆ ದವಾಖಾನೆ ಅಂದ್ರೆ ಆಗಲ್ಲ ಇಬ್ರಿಗೂ. ಮೇನೆ ನಾನು ಹಂಗಾರೆ.
ಹಂಗ ವಾಸನೆ ತಕ್ಕೊಳಕ್ಕಾಗಲ್ಲ ಅದು.
ಹ್ಞೂ.
ನಂಗೆ ಸೇಮ್ ಕಂದ. ನಾನು ಇವತ್ತಲ್ಲಿ ಹೋದ್ನಲ್ಲ, ಕಫ ಕೆಮ್ಮಂತೆ ಹೋದ್ನಲ್ಲ, ಬಾತ್ರೂಮ್
ಹ್ಞೂ.
ನಂಗಂತೂ ವಾಸನೆನ ತಕ್ಕೊಳಕ್ಕಾಗಲ್ಲ.
ವಾಸನೆ ಕಳ್ಸಿದ್ದೆ.
ಹ್ಞೂ.
ಹೋದ್ವಲ್ಲ, ಆ ಬಾತ್ರೂಮ್ ವಾಸನೆಗೆ ನಂಗೆ ಇನ್ನೂ ಸ್ವಲ್ಪ ಇದು ಆತ. ಹಂಗೆ ನಮ್ಗೆ ಹಾಸ್ಪಿಟ್ಲು ವಾಸನೆ ಅಂದ್ರೆ ಆಗೋದಿಲ್ಲ. ನೀನು ಅಲ್ಲೇ ಇದ್ದು ಆರಾಮಾಗೋದನ್ನು.
ಹ್ಞೂ.
3 ದಿವಸ ಕಂಟಿನ್ಯೂ ಇಂಜೆಕ್ಷನ್ ಹೇಳ್ರಿ. ಮಧ್ಯಾಹ್ನ ಅಲ್ಲಿಕಂದ್ರೆ ರಾತ್ರಿ ಹೋಗಿ ಮಾಡಿಸ್ಕೊಂಬರ್ತೀನಿ ಕರ್ಕೊಂಡೋಗಿ.
ನಾನು ಇಂಜೆಕ್ಷನ್ ಅಂದ್ಬಿಟ್ಲೆ ಮಾಮೂಲಿ ತೋಳಗ ಇಲ್ಲ ಇಲ್ಲ ಕೊಡ್ತಾರಲ್ಲ, ಚಪ್ಪಿ ಮೇಲೆ ಕೊಡ್ತಾರೆ ಹಂಗೆ ಅಂದ್ಕೊಂಡು ಅವ್ರ ನರದಾಗ ಕೊಟ್ಟರು.
ಚಪ್ಪಿ ಮೇಲೆ ಕೊಡ್ತಾರೆ. ಹ್ಞೂ ಹ್ಞೂ
ಹಂಗಲ್ಲಿ ನಿಂತೈತೆ ನೋಡ್ರಿ ಅದು. ಇದು ವಾಮಿಟಿಂಗ್.
ಒಂದು ಅಲ್ರಿ, ನೀವು ಡೈಲಿ ಲಾಗ್ ನೋಡ್ರಿ ಗೊತ್ತಿರ್ತೈತಿ. ಈಕಿ ಜಡ್ ಡೈಲಿ ಕಾಮನ್ ಆಗಿರ್ತಾವೆ, ಅದು ಇದು ಏನಾರ ಒಂದು ಇರ್ತಾವೆ, ತಲೆ ಕೆಡ್ಸ್ಕೊಂಗಿಲ್ಲ. ಆದ್ರೆ ಈ ಸರಿ ಮತ್ತೆ ಹೆವಿ ಬಂದೈತೆ ರೀ. ಈ ತಲೆ ಸುತ್ತು ಪಿತ್ತವ ಅಂತ ನೋಡಿ ನನಗೆ ನೀನು ಭಯ ಆಗ್ಬಿಟ್ಟಿತ್ತು.
ಅಂತಿದ್ನ ಕೇಳಿದ್ವಿ, ಪಿತ್ನಿತಿಗೆರೆ ಹೆಂಗೆ ಹೆಂಗಾರ ಆಡ್ತಾರ ಅಂತೇಳಿ ನಾನು ಇದಾಗ ಅನ್ಬೋದು.
ಹ್ಞೂ ಈಗ ಅನುಭವಕ್ಕೆ ಬಂತಾನ.
ಕರೆಕ್ಟ್ ನೀವು ಹೇಳಿದ್ರಲ್ಲ ಅಷ್ಟು ನೋಡಿ ನಂಗೆ ಇದ್ದಿದ್ದು ಪಿತ್ತ, ವಾಂತಿ, ಇನ್ನೊಂದೇನಂದ್ರೆ
ಹ್ಞೂ ತಲೆ ಸುತ್ತು.
ಹಾಂ, ತಲೆ ಸುತ್ತು ಇವು ಮೂರು ಜಾಸ್ತಿ.
ಅದ್ರ ಮತ್ತೆ ಈಗ ನೆಗಡಿ ನೆಗಡಿ ಎಲ್ಲರಿಗೂ ವೈರಲ್ ಐತಿ ಈಗ.
ನೆಗಡಿ ಒಂದು.
ಅದು ನೆಗಡಿ ಅಂತೇಳಿ ಎಲ್ಲರಿಗೂ ಐತಿ, ನನಗೂ ಐತಿ, ಎಲ್ಲರಿಗೂ ಬಂದೈತಿ. ಆದ್ರೆ ನೀವು ಸ್ವಲ್ಪ ಸ್ಟ್ರಾಂಗಾಗಿ ಬಂದೈತಿ, ನಿಮ್ಗೆ ಅದು ತೀರಾ ಓವರ್ ಆಗೈತಿ.
ಇದು ಅಂತೂ ಸಿಕ್ಕಾಪಟ್ಟೆ ನೋವು ಐತೆ ನನ್ಗೆ.
ನೋವು ಬಂದು.
ಎಲ್ಲಿ ಥೈರಾಯ್ಡ್ ಇದೆ ಏನೋ ಅಂತ ನೀವು ಅದು ಅಂದಿದ್ರಲ್ಲ, ನಂಗೆ ಅದು ಭಯ ಇತ್ತು.
ಈಗ ಥೈರಾಯ್ಡ್ ಒಂದು ಇತ್ತು ರೀ. ಮನು ತನು ಮನು ಇಬ್ಬರನ್ನ ಪ್ರೆಗ್ನೆನ್ಸಿ ಇದ್ದಾಗ ಬಂದಿತ್ತು. ಬಟ್ ನಾರ್ಮಲ್ ದಿನಗಳೆಲ್ಲ ಕಾಡ್ತಿರಲಿಲ್ಲ. ಈಗ ಗಂಟ್ಲು ಅನ್ನೋ ಸಂಬಂಧ ನಂಗೆ ಅದ ಭಯ ಆಗಿತ್ತು. ಒಟ್ಟಲ್ಲಿ ಏನೇ ಇರಲಿ, ಸ್ವಲ್ಪ ಕಡಿಮೆ ಆದರೆ ನೋಡೋಣ. ಈಗ ಇಂಜೆಕ್ಷನ್ ಮಾಡ್ಸ್ಕೊಳಕತ್ತೀವಿ, ಕಮ್ಮಿ ಆಗೈತಿ, ಪರವಾಗಿಲ್ಲ. ನೀನು ರಾತ್ರಿ ನೋಡೋದಕ್ಕೂ ಈಗ ರಾತ್ರಿ ನೋಡಿ ಇವತ್ತು ನೋಡೋದಕ್ಕೂ ಹೋಗಿ ಬಂದಮೇಲೆ ಸುಧಾರ್ಸ್ಯಾಳು ನೋಡಿರಿ. ದವಾಖಾನೆಗಂತೂ ಹೋಗಿ ಬಂದ್ವಿ. ಅಲ್ಲಿ ಹೋದ್ಮೇಲೆ ಎಲ್ಲ ಚೆಕಪ್ ಮಾಡಿದರು. ಅದು ಸ್ಪೆಷಲಿ ಇವತ್ತು ಏನಾಗಿತ್ತು ಅಂತಂದ್ರೆ ಸಂಡೇ ರೀ. ನಮ್ಮ ಬಾಗಲಕೋಟೆ ಒಳಗೆ ಸ್ವಲ್ಪ ಹಾಸ್ಪಿಟ್ಲ್ ಇಲ್ಲ ರೀ, 120ಕ್ಕಿಂತ ಹೆಚ್ಚು ಹಾಸ್ಪಿಟ್ಲ್. ಅವಾಗ 2016ರಾಗ ಇದ್ವಿ ರೀ ನಾವು. ಅಲ್ಲಿ ನಾನು ಮೇನ್ ಸಿಟಿ ಒಳಗೆ ಒಂದು ಅಂಗಡಿ ಒಳಗೆ ನಮ್ಮ ಪಾರ್ಟ್ನರಾಗಿ ಒಂದು ಫಸ್ಟ್ ಒಂದು ಅಂಗಡಿ ಚಾಲೂ ಮಾಡಿದ್ದಾರೆ ನಮ್ಮ ಮದ್ವೆಗಿಂತ ಮುಂಚೆ. ಅಲ್ಲೇ ಅಲ್ಲಿ ಓದ್ತಿರೋ ಡಾಕ್ಟರ್ಸ್ ನರ್ಸ್ ಹೇಳ್ತಿದ್ರು, ಕರ್ನಾಟಕದಾಗ ಸೆಕೆಂಡ್ ಏನೋ ಬಂದೈತೆ ನಮ್ಗೆ ಬಾಗಲಕೋಟೆ ಡಿಸ್ಟಿಕ್. ಅಷ್ಟೊಂದು ಹಾಸ್ಪಿಟ್ಲ್ ಅದಾವೆ ಇಲ್ಲಿ, ಮಲ್ಟಿ ಸ್ಪೆಷಾಲಿಟಿ ಆಗಿರ್ಬೋದು, ಟೋಟಲಿ ಹಾಸ್ಪಿಟ್ಲ್ ಭಾಳ ಅದಾವೆ ರೀ. ಇಲ್ಲಿಗೆ ಎಲ್ಲಿಂದ ಮಿರ್ಜಿಯಿಂದ, ಮಹಾರಾಷ್ಟ್ರದಿಂದ ಕೆಲವು ಜನನು ಬರ್ತಾರೆ ಹಾಸ್ಪಿಟ್ಲಿಗೆ ಅಂತ ಕೇಳೀನಿ ಕೂಡ.
ಹಸು
ಅಷ್ಟದಾಗ ಇದ್ದರೂ ಕೂಡ ಸಂಡೇ ಅಲ್ರಿ, ಸಂಡೇ OPD ಎಲ್ಲ ಬಂದಿರ್ತವೆ ರೀ. ಈಗ ಇದು ಏನ್ರ ಹಿಂಗೆ ಏನ್ರ ದೊಡ್ಡ ದೊಡ್ಡ ಕಾಯಿಲೆ ನಡಿತೈತಿ. ಇದು ಜಡ್ಡು ಜೋರ ಐತಿ, ಆದ್ರೆ ಕಾಯಿಲೆ ಆ ಥರ ಇಲ್ಲ. ಫಸ್ಟ್ OPDಗೆ ಹೋಗಿ ತೋರಿಸಿದ ಮೇಲೆ ಅದು ಇದು ಮಾಡ್ತಾರಲ್ಲ ರೀ. ಹಾಗಾಗಿ ನಿನ್ನೆ ರಾತ್ರಿ ಮಾಡೋದು ನೋಡಿದ್ರೆ ನಾ ಅಂಗಡಿಯಿಂದ 9 ಗಂಟೆಗೆ ಬಂದೆ ರೀ. ಎದ್ದು ನಿಲ್ಲಕ್ಕಾಗೋಲ್ಲ. ಅವಾಗ ಇಲ್ಲಿ ಒಂದು ಬಾಜು ಒಂದು ಹಾಸ್ಪಿಟ್ಲ್ ಐತ್ರಿ, ಅಲ್ಲಿ ಕ್ಲಿನಿಕ್ ಮೊನ್ನೆ ಹೋಗಿ ಬಂದ ಅಂತ ನಾನು ಅಲ್ಲಿ ಹೋಗ್ಬೇಕಂತಂದ್ರೆ ಆಮೇಲೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ನೀವು ಕ್ಲಿನಿಕ್ ಹೋಗಬೇಡ್ರಿ ದೊಡ್ಡ ಹಾಸ್ಪಿಟ್ಲ್ ಅಂತೇಳಿ. ಅವ್ನು ನಿಜವಾಗ್ಲೂ ಕರೆಕ್ಟ್ ಅದು. ಕ್ಲಿನಿಕ್ ಹೋಗಿ ಸಂಬಂಧ ಮತ್ತೆ 2 ದಿವಸ ಡಿಲೇ ಮಾಡಿ ತಡ ಆಗಿ ಇಷ್ಟು ಜೋರು ಆತಕಿಗೆ. ನಾವು ಮಧ್ಯಾಹ್ನ ದೊಡ್ಡ ಹಾಸ್ಪಿಟ್ಲ್ ತೋರಿಸಿದ್ರೆ ಹಿಂಗೆ ಆಗ್ತಿರ್ಕಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಮತ್ತು ಎಲ್ಲ ಕಡೆ ನಾನು ಪರಿಚಯ ಇದ್ರ ಕಡೆ ಎಲ್ಲ ಚೀಟಿ ಬರೋ ಹುಡುಗರು ಕೆಲವು ಮಂದಿ ಹಾಸ್ಪಿಟ್ಲ್ ಒಳಗೆ ಪರಿಚಯ ಇದಾರೆ, ಒಬ್ಬರಿಂದ ಒಬ್ರು ಲಿಂಕ್ ಇರುತ್ತಲ್ಲ ರೀ. ಎಲ್ಲ ಹಾಸ್ಪಿಟ್ಲಿಗೆ ನಾನು ಕಾಲ್ ಮಾಡಿ ಕೇಳಿದೆ. OPD ಒಳಗೆ ಇವತ್ತು ಅವರು ಸಿಗಂಗಿಲ್ಲ, ಇವರು ಸಿಗಂಗಿಲ್ಲ, ಎಮರ್ಜೆನ್ಸಿ ಡಾಕ್ಟ್ರ್ ಇರ್ತಾರೆ, ಯಾವ ಟೈಮ್ ಬರ್ತಾರೆ ಗೊತ್ತಿರಂಗಿಲ್ಲ, ಹಾಗೆ ಹಿಂಗೆ ಅಂತ ಹೇಳಿದ್ರಿ. ಮತ್ತೊಂದು ಎಲ್ಲ ಆದಮೇಲೆ ಒಂದು ಆಪ್ಷನ್ ಸಿಕ್ತು ರೀ. ನಮ್ಮ ಏರಿಯಾ ಹುಡುಗನ ಒಬ್ಬ ಅಲ್ಲಿ ಚೀಟಿ ಮಾಡ್ಕೊತಾನೆ ರೀ ವಿದ್ಯಾಗಿರಿ ಒಳಗೆ ಸಾಯಿ ಮನೆಗೆ. ಈಗ ವಿಡಿಯೋ ಹಾಕಿ ನೋಡಿರಿ. ಏನು ಹೆಸ್ರು ಶಿಲ್ಪ ಅದು?
ಸಾಯಿ ಬೆನಕ ಅಂತೇಳಿ ಹೊಸ ಹಾಸ್ಪಿಟ್ಲ್ ಓಪನ್ ಆಗೈತೆ ರೀ, ಹೆರಿಗೆ ಆಸ್ಪತ್ರೆ.
ಹೆರಿಗೆ ಆಸ್ಪತ್ರೆ.
ಆಮೇಲೆ ಅವ್ರ ಹಸ್ಬೆಂಡು ನೋಡ್ತಾರೆ ಅವರು. ಅವ್ರು ಎಲ್ಲ ಥರ ರೋಗಗಳು ನೋಡ್ತಾರೆ. ಅದು ಚಾಲೂ ಐತೆ ರೀ ಇವತ್ತು, ಯಾಕಂದ್ರೆ ಹೊಸ್ದಾಗಿ ಸ್ಟಾರ್ಟ್ ಮಾಡೋದ್ರಿಂದ ಕಂಟಿನ್ಯೂ ಆಗಿ ಚಾಲು ಸಂಡೇನೇ ಚಾಲು ಇಡಾಕತ್ತಾರೆ ಅವರು. ಎಲ್ಲ ನೋಡ್ತೀನಿ ಅಂತ ಎಲ್ಲನೂ ಚೆಕಪ್ ನಮ್ಮ ಎಲ್ಲ ಟೋಟಲ್ಲಿ ನೋಡ್ತಾರೆ ಅಂದಮೇಲೆ ಅಲ್ಲಿ ಹೋದ್ವಿ ರೀ. ಅಲ್ಲೇ 5ನೇ ಪಾಳೆ ಐತೆ ನಮ್ದು, ಅಷ್ಟು 11 ಗಂಟೆಗೆ ಹೋದ್ರೂ ಅದ್ರಾಗ ಅವರು ಸ್ಕ್ಯಾನಿಗೆ ಏನಂತ ಲೇಟಾಗಿ 1 ಗಂಟೆಗೆ ಪಾಳೆ ಬಂತು ರೀ. ಚೆಕ್ ಮಾಡಿದರು, ಒಂದಲ್ಲ ರೀ ಥೈರಾಯ್ಡ್ 108 ನಮೂನಿ ಎಲ್ಲ ಚೆಕ್ ಮಾಡಿ ನೋಡಿ ಈಕಿಗೆ ಭಾಳ ಟೋಟಲ್ ಅವ್ರು ಹಿಡ್ದು ಏನಂತಾರೆ ಪಿತ್ತದ್ದು ಹೇಳಿದ್ರಿ. ಪಿತ್ತ ಯಾಕೆ ಆಕೈತೆ ರೀ? ಕೆಲವು ಮಂದಿಗೆ ಚಹಾ ಕುಡಿದ್ರಿಂದ ಆಗ್ತೈತಿ. ಇವ್ರು ನೀವು ನೋಡಿರ್ತೀರಿ ನಮ್ಮ ವಿಡಿಯೋ ಒಳಗೆ ನೋಡಿದಾರೆ ಎಷ್ಟೋ ಜನ ಕಮೆಂಟ್ ಹಾಕ್ಯಾರ ಮನೆ ವಿಡಿಯೋ ಒಳಗೆ ಬೆಲ್ಲ ಕಡಿಮೆ ಹಾಕಿರಿ, ಬೆಲ್ಲ ಕಡಿಮೆ ಹಾಕಿರಿ ಅಂತೇಳಿ. ಅದೇನೋ ಸಾಯೋ ಬೆಲ್ಲ ಬರ್ತಂತ ನಿಮ್ಗೆ ಆಲ್ಮೋಸ್ಟ್ ವಿಡಿಯೋ ಒಳಗೆ ತೋರಿಸಿದ್ರೆ ಹಾಕಿ ಆ ಬೆಲ್ಲ ರುಚಿ ಹತ್ತಿ ಬಿಟ್ಟೈತಿ. ಡೈಲಿ ನಾವು ಅಂಗಡಿ ಒಳಗನ 50 ml ಚಹಾ ಕೊಟ್ಟು 3-4 ಚಹಾ ಕುಡ್ರೆ ನಾನೇ ಹೇಳ್ತೀನಿ ಜಾಸ್ತಿ ಚಹಾ ಕುಡಿಬೇಡ್ರಿ ಅಂತೇಳಿ. ಅಂಥದ್ದು ಇವ್ರು 100-100 ml 200 ml ಇರೋ ಲೋಟಲ್ಲಿ 2-2 3-3 ಕಪ್ ಚಹಾ ಕುಡಿತಾರೆ. ಅದು ಹೆಚ್ಚಾನ ಚಹಾ ಕುಡ್ದು ಪಿತ್ತ ಆಗೈತೆ ಅನ್ಕೋತೀನಿ. ಇಷ್ಟೊತ್ತನ ಅದನ್ನ ಬಂದು ನಾನು ಜಗಳ ಮಾಡಿದ್ನಿ ಅದ್ರ ಸಂಬಂಧ ಹೀಗೆಲ್ಲ ಮಾಡ್ತೀವಿ ಅಂಥೇಳಿ. ಈಗ ಕುಡಿಯಲ್ಲ ಅಂತ ಅಂದೇಳ್ರಿ ನಾ ಸ್ಪೆಷಲ್ ಮೇನ್ ನಾ ಏನು ಮಾಡಿ ಅಂತಂದ್ರೆ ಈಗ ಚಹಾ ಪುಡಿ ಡಬ್ಬಿನ ತೆಗೆದಿಟ್ಬಿಟ್ಟೀನಿ ರೀ, ತೊಗೊಂಡೋಗ್ಬಿಡ್ತೀನಿ ನಾ ಅಂಗಡಿ ಕಡೆನೇ. ಚಹಾ ಪುಡಿ ಇಲ್ಲ ಚಹಾ ಹೆಂಗೆ ಮಾಡ್ಕೊತಾಳೆ. ಈಗಂತೂ 2 ದಿವಸ ಆಯ್ತು ರೀ ಮನ್ಯಾಗ ಫಸ್ಟ್ ಟೈಮ್ ಹಾಲಿಲ್ಲ ನಮ್ಮ ಮನ್ಯಾಗ, ಹಾಲು ಪ್ಯಾಕೆಟ್ ತರಿಸಿಲ್ಲ, ತರೋದು ಇಲ್ಲ. ಮೇನ್ ಅದನ್ನ ಮಾಡ್ಬೇಕಾಗಿತ್ತು. ಆಮೇಲೆ ಖಾರ ರೀ, ಜಾಸ್ತಿ ಖಾರ ಹೇಳಿದ್ರು, ಖಾರ ಹುಳಿ ಕಮ್ಮಿ ತಿನ್ನ ಅಂತ ಹೇಳ್ಯಾರ ರೀ. ಏನೈತಿ ಹಸಿಮೆಣ್ಸಿನ್ಕಾಯಿ ತರೋದಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ತಂದ್ರಲ್ಲ ಇವರು ಖಾರ ಹಾಕ್ಕೊಂಡು ಎಲ್ಲ ಊಟ ಮಾಡೋದು, ಅದೊಂದು ಕಡಿಮೆ ಮಾಡಿಸ್ತೇನೆ ರೀ. ಈ ಆಕಿಗೂ ಎಲ್ಲ ಬುದ್ಧಿ ಬಂದೈತೆ ರೀ. ಬುದ್ಧಿ ಬಂದಮೇಲೆ ಅನುಭವ ಆಗೋದು. ಬುದ್ಧಿ ಏನೋ ಅಂತಾರ, ಕೆಟ್ಟ ಮೇಲೆ ಬುದ್ಧಿ ಬರೋದು ಅಂತಾರಲ್ಲ ರೀ, ಹಾಗಾಗಿ ಕೆಟ್ಟ ಮೇಲೆ ಬುದ್ಧಿ ಬಂದೈತೆ ಆಕಿಗೂ ಕೂಡ. ನೋಡಿರಿ, ಪಿತ್ತ ಕಫ ಅಂದ್ರೆ ಸಣ್ಣ ಪುಟ್ಟ ಅಂದ್ಕೊಂಡಿದ್ವಿ, ಆದರೆ ಈ ಲೆವೆಲ್ಗೆ ಈ ಮಟ್ಟಿಗೆ ಬರ್ತಂತ ಅಂದ್ಕೊಂಡಿರಲಿಲ್ಲ ರೀ. ನಾನು ಮದುವೆ ಆಗಿ 8 ವರ್ಷ ಕಡೀತು. ಆಲ್ಮೋಸ್ಟ್ ಆಕಿ ಯಾವಾಗಲೂ ಚಾ ಇಷ್ಟಪಟ್ಟು ಕುಡಿತಾಳು. ನಾ ಅಂಗಡಿಗೆ ಅಂತ ತಂದು ಕೊಡ್ತೀನಿ, ಮನ್ಯಾಗ ಮಾಡ್ಕೊಂಡಿಲ್ಲ. ಆದರೆ ಈ ಥರ ಈ ಟೆನ್ಷನ್ ಟೋಟಲ್ ಎಲ್ಲನೂ ಸ್ವಲ್ಪ ಮನೇನ ಇಲ್ಲಿ ಸ್ವಲ್ಪ ನೆಕ್ಸ್ಟ್ ವ್ಲಾಗ್ ತಿಳಿಸಿ ಹೇಳ್ತೀನಿ ನಿಮ್ಗೆ. ಟೆನ್ಷನ್ ಮಾಡ್ಕೊಂಡವಳು ಟೋಟಲಿ ಟೆನ್ಷನ್ನು ಮತ್ತು ಆಮೇಲೆ ಆಕಿ ಚಾನ ಜಾಸ್ತಿ ಕುಡಿಯೋಲ್ಲ, ಅದ್ರ ಸಂಬಂಧ ಟೋಟಲಿ ಪಿತ್ತ ಸಂಬಂಧ ನೋಡಿರಿ. ಪಿತ್ತನೂ ಈ ಥರ ಒಂದು ಕಾಯಿಲೆ ಆಗಿ ಹಿಂಗಾಗುತ್ತೆ, ಈ ಥರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಂಗೆ ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜ ಹೇಳ್ತೀನಿ ನಿಮ್ಗೆ, ಅವು 2 ಮಕ್ಕಳಾದ್ಮೇಲೆ ನಾವು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ತೋರಿಸಿ ಇದನ್ನೇ ಇಲ್ಲರಿ. ಏನಾರು ಹೆಚ್ಚು ಕಮ್ಮಿ ಆಗಿ ತಲೆನೋವು ಕಾಲು ಮೈ ನೋವು ಅಂದ್ರೆ ಭಾಳ ಅಂದ್ರೆ ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತಂದು ಕೊಡ್ತೀನಿ ಅಷ್ಟೇ ಕರೆ. ಅದು ಬಿಟ್ಟರೆ ದೊಡ್ಡ ಹಾಸ್ಪಿಟ್ಲ್ ಆಕಿಗೆ ಅಂತ ನಾವು ಹೋಗಿ ಎಲ್ಲ ಬರೀ ಮಕ್ಕಳ ಸಂಬಂಧ ಹೋಗ್ತೀವಿ, ನನಗಂತೂ ಹೋಗೋದಿಲ್ಲ ಬಿಡ್ರಿ. ನಾವು ಈ ಫಸ್ಟ್ ಟೈಮ್ ಈ ಥರ ಅದು ಆಗೋದಿತ್ತು ಏನೋ ಗೊತ್ತಿಲ್ಲ, ಒಂದು ಪಿತ್ತ ಜಡ್ಡಿನ ಸಂಬಂಧ ಇಷ್ಟೆಲ್ಲ ಆಗ್ತದೆ ಅಂತ ಗೊತ್ತಿರಲಿಲ್ಲ ನಮ್ಗೆ, ಅನುಭವ ಆತ. ಇದ್ರ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದ್ರೆ, ಏನು ಪತ್ತೆ ಮಾಡ್ಬೇಕು ಅನ್ನೋದು ಏನಾರು ಗೊತ್ತಿದ್ರೆ ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ಲಾಗಿಂದ ಒಂದೆರಡು ಲಾಗ್ ಮಾಡ್ರಿ.
ಆಮೇಲೆ ಲಾಗು ಒಂದಿಬ್ರು ಕಮೆಂಟ್ ಹಾಕ್ಯಾರಿ. ನಾವು ಮೇನ್ ನೀವು ಅಂತಿರ್ಬೋದು ಪಾಸಿಟಿವ್ ಕಮೆಂಟ್ ತೊಗೋರಿ ಅಂಥೇಳಿ.
ನೀವು ಹೇಳ್ತಿರ್ಬೋದು, ನೀವು ನೆಗೆಟಿವ್ ಕಮೆಂಟ್ಸ್ ಮಾಡೋರು ಬಿಡ್ರಿ, ಪಾಸಿಟಿವ್ ಕಮೆಂಟ್ ಮಾಡ್ರಿ ತಗೋರಿ ಅಂತೇಳಿ. ನೆಗೆಟಿವ್ ಕಮೆಂಟ್ಸ್ ಅಂದ್ರೆ ಹೊಟ್ಟೆ ಉರ್ಕೊಂಡ ಮಾಡ್ತಿರ್ತಾರೆ ಅವರು. ಅವ್ರಿಗೆ ತಿಳ್ಸೋಕೆ ಇಷ್ಟಪಡ್ತೀನಿ ನಾನು. ಏನಂತಂದ್ರೆ, ಮೊದಲ ಆರಾಮಾಗ್ಯಾವ ಲಾಗ್ ಮಾಡಾಕಂತ ಅಂತೇಳಿ ಒಂದಿಬ್ರು ವೆಟಕಾರ ಮಾತಂತಾರಲ್ಲ, ಆ ಟೈಪ್ ಕಮೆಂಟ್ ಹಾಕ್ಯಾರ. ನೀವು ವಿಡಿಯೋ ಅಬ್ಸರ್ವ್ ಮಾಡಿರಿ, ಆಕೆ ಯಾವುದು ಕಮೆಂಟ್ ಇದು ವಿಡಿಯೋ ಯಾವುದು ಮಾಡಿಲ್ಲ, ನಾನೇ ಮಾಡಾಕತ್ತೀನಿ ರೀ. ಯಾಕಂದ್ರೆ ಆಕೆ ನಡ್ಸ್ಕೊಂಡು ಬಂದಾಳ, ಏನೋ ಒಂದು ನಡ್ಯಾಕತೈತಿ, ನಮಗೂ ಊಟದಾಗ ಉಪ್ಪಿನಕಾಯಿ ಅನ್ನೋಂಗೆ ಸ್ವಲ್ಪ ಹೆಲ್ಪ್ ಆಗತೈತಿ. ಅದ್ರ ಸಂಬಂಧ ಯಾಕೆ ಅದೇನು ದೊಡ್ಡ ವಿಷಯ ಅಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಆಗುತ್ತೆ, ಆಗೋದವರೆಗೂ ಮಾಡ್ತೀನಿ. ನನ್ನ ಕೈಲಿ ಅಲ್ಕಂದ್ರೆ ಬಿಡ್ತೀನಿ ರೀ, ಲಾಗ ಮಾಡೋದಕ್ಕೆ ಬೇಕಂತ ಏನಿಲ್ಲ. ಫ್ರೀ ಇದ್ದಾಗ ಎಡಿಟ್ ಮಾಡ್ಕೊಳ್ಳೋದು ಏನಿಲ್ಲ ಅಂಥೇಳಿ ನಾನು ಮಾಡೀನಿ ರೀ. ಟೋಟಲ್ ಇವಾಗ ನೀವು ನಿಮ್ಮ ಮೊನ್ನೆಯಿಂದ ಅಬ್ಸರ್ವ್ ಮಾಡ್ತಿರ್ಬೋದು, 3 ದಿವಸ ಆತು. ಎಡಿಟಿಂಗೆಲ್ಲ ನಾ ಮಾಡಾಕತ್ತೀನಿ, ಆಕಿ ಕೊಡಾಕತ್ತಿಲ್ಲ. ಆಕಿಗೂ ಸಾಕಾಗ್ಬಿಟ್ಟೈತಿ, ಫೋನ್ ಹಿಡಿಯಾಕ ಇದು ಮಾಡಾಕತ್ತಾಳು. ಹಾಗಾಗಿ ಅವ್ರಿಗೆ ತಿಳ್ಸೋಕೆ ಇಷ್ಟಪಡ್ತೀನಿ ನಾ. ಆಕಿ ವಿಡಿಯೋ ಮಾಡಾಕತ್ತಿಲ್ಲ ರೀ, ನಾ ಮಾಡಾಕತ್ತೀನಿ. ನೀವು ಕರೆಕ್ಟಾಗಿ ಪೂರ್ತಿ ವಿಡಿಯೋ ನೋಡ್ರೆ ಗೊತ್ತಾಗಿರ್ತೈತಿ. ಅಂದ್ರೆ ನಿನ್ನೆ ಒಳಗೆ ಫಸ್ಟ್ ಆಕಿ ಆರಾಮಿಲ್ಲ ಅಂತ ಬೆಳಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಇವತ್ತಂತೂ ಫೋನ್ ಮುಟ್ಟಕ್ಕೆ ಹೋಗಿಲ್ಲ, ವಿಡಿಯೋ ಮಾಡೋಕೆ ಹೋಗಿಲ್ಲ ಆಕೆ. ಹಾಗಾಗಿ ಇದು ನಿಮ್ಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಆಯ್ತು ರೀ, ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ. ಶಿಲ್ಪ ನಂಗೆ ಮಣ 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 ವಡ ವಡ ಮಾತಾಡೋಕೆ ಬರೋಂಗಿಲ್ಲ, ಆದರೂ ಗಡ್ಜಲ್ಮ ಮಾಡಿ ಬಂದಿದ್ದನ್ನು ಮಾತಾಡಿನಿ. ಮೊದಲೇದ ನನ್ನ ಧ್ವನಿನೂ ನನಗೆ ಇಷ್ಟ ಆಗಂಗಿಲ್ಲ ವಿಡಿಯೋ ಒಳಗೆ, ಆದರೂ ಏನು ಮಾಡೋದು, ಬಿಡುಗಡೆ ಆಗಂಗಿಲ್ಲ. ಮಾಡಿರಿ, ನಿಮ್ಗೆ ಕಲ್ಕೊಂತವ್ರು ಬರ್ತಂತ ಹಾಕಿ ಒಂದು ಜೀವ ಕೊರಿತಾಳೆ ನನಗೆ. ಹಾಗಾಗಿ ನಿಲ್ಲಿಸ್ಬಾರ್ದಲ್ಲ, ಏನೋ ನಡ್ಕೊತ ನಡ್ಸ್ಕೊಂಡು ಹೊಂಟಾಳ, ನಡ್ಕೊತ ಇರಲಿ. ಏನಿಲ್ಲ, ಊಟದ ಉಪ್ಪಿನಕಾಯಿ ಇದ್ದಂಗೆ ಅದೊಂದು ಉಪಯೋಗ ಬರ್ತಂತೇಳಿ ಮಾಡಾಕತ್ತೀನಿ. ನನಗೂ ನೆಗಡಿ, ಎಲ್ಲರಿಗೂ ನೆಗಡಿ, ಕಫ, ಕೆಮ್ಮು ಅನ್ನೋದು ವೈರಲ್ ಆಗಿಬಿಟ್ಟೈತಿ ಇದು ಎಲ್ಲರಿಗೂ ಒಂದು. ಹೀಗೆಲ್ಲ ಐತಿ. ನಿಮ್ಮ ಮನೆಗೆಲ್ಲ ಯಾರಿಗೆಲ್ಲ ನೆಗಡಿ ಬಂದೈತಿ, ಏನಾರ ಮಾಡಿರಿ, ಕಮೆಂಟ್ ಹಾಕಿರಿ. ಇಷ್ಟಕ್ಕೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ.